ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಹಿಮದ ನಡುವೆ ನಗೆಯ ಒಡವೆ ಹೊಳೆವ ನಗೆಯಲಿ ಅನ್ನುವ ಕವಿತೆ. ಹಿಮದ ನಡುವೆ ನಗೆಯ ಒಡವೆ ಹೊಳೆವ ನಗೆಯಲಿ, ತಮವದೊಂದು ಉಳಿಯಲುಂಟೆ ಮಧು ಸವಿಯಲಿ, ಸಮವಾಗದು ಇಳೆಯೊಳಿಲ್ಲಿ ಚೆಲುವೆ ಸಂಭ್ರಮದಲ್ಲಿ. ಹಿಮದ ನಡುವೆ ನಗೆಯ ಒಡವೆ ಹೊಳೆವ ನಗೆಯಲಿ, ತಮವದೊಂದು ಉಳಿಯಲುಂಟೆ ಮಧು ಸವಿಯಲಿ, ಸಮವಾಗದು ಇಳಿಯೊಳಿಲ್ಲಿ ಚೆಲುವೆ ಸಂಭ್ರಮದಲ್ಲಿ. ಇರಲಿ ನಗೆ ನವೋಲ್ಲಾಸ ಸದಾ ಚೆಲುವಳ ತುಟಿಯಲಿ, ತರಲಿ ಸೌರಭ ಸುತ್ತಮುತ್ತ ಕಂಪು ಹಿಳೆ ಸಿಗ್ಗ ಸಗ್ಗವೆನಿಸಲಿ, ಕ ಕರಬೆಸೆದು ವರವದೆನಿಸಿ ಭಾಗ್ಯವದು ಅನುರಣಿಸಲಿ. ಇರಲಿ ನಗೆ ನವೋಲ್ಲಾಸ ಸದಾ ಚೆಲುವಳ ತುಟಿಯಲಿ, ತರಲಿ ಸೌರಭ ಸುತ್ತಮುತ್ತ ಕಂಪು ಇಳೆ ಸಗ್ಗವೆನಿಸಲಿ, ಕರ ಬೆಸೆದು ವರವದೆನಿಸೆ ಭಾಗ್ಯವದು ಅನುರಣಿಸಲಿ ಅನುರಣಿಸಲಿ. ಹಿಮದ ನಡುವೆ ನಗೆಯ ಒಡವೆ ಹೊಳೆವ ನಗೆಯಲಿ, ತಮವದೊಂದು ಉಳಿಯಲುಂಟೆ ಮಧು ಸವಿಯಲಿ, ಸಮವಾಗದು ಇಳಿಯೊಳ್ಳಿಲ್ಲಿ ಚೆಲುವ ಸಂಭ್ರಮದಲ್ಲಿ. ಕೊಲ್ಲದಿರಲಿ ಕಾಯಿಯಲಿ ಕೈ ಸಾಂತ್ವನವೇ ಪೊರೆಯಲಿ, ಒಲ್ಲೆ ನೆನ್ನುವ ನಲ್ಲೆ ಕೂಡ ಬಳಿಗೆಳೆ ತಂದು ಬೆಸೆಯಲಿ, ಮಲ್ಲೆ ಅರಳುವಂತೆ ಮೊಗ ಹಿಗ್ಗಿ ಮನದಿಚ್ಛೆ ಫಲಿಸಲಿ. ಕೊಲ್ಲದಿರಲಿ ಕಾಯುವ ಕೈ ಸಾಂತ್ವನವೇ ಪೊರೆಯಲಿ, ಒಲ್ಲೆ ನೆನ್ನುವ ನಲ್ಲೆ ಕೂಡ ಬಳಿಗೆಳೆ ತಂದು ಬೆಸೆಯಲಿ, ಮಲ್ಲೆ ಅರಳುವಂತೆ ಮೊಗ ಹಿಗ್ಗಿ ಮನದಿಚ್ಛೆ ಫಲಿಸಲಿ ಮನದಿಚ್ಛೆ ಫಲಿಸಲಿ. ಹಿಮದ ನಡುವೆ ನಗೆಯ ಒಡವೆ ಹೊಳೆವ ನಗೆಯಲಿ, ತಮವದೊಂದು ಉಳಿಯಲುಂಟೆ ಮಧು ಸವಿಯಲಿ. ಚಿತ್ತವೇನು ಹತ್ತಿರಾಗಿ ಫಲಿಸಿತೊಲವ ಸಾಮೀಪ್ಯದಲ್ಲಿ, ಚಿತ್ತಾರ ಬಿಡಿಸುತ್ತಿರೆ ಪಲ್ಲವವಾಗಿರಲು ಸವಿಧನಿಯಲಿ, ಒತ್ತುಗೊತ್ತುಗಳುಂಟೆ ನೆತ್ತಿ ಮೇಲೆ ಹತ್ತಿ ಕುಳಿತ ಚೆಲುವಲಿ. ಚಿತ್ತವೇನು ಹತ್ತಿರಾಗಿ ಫಲಿಸಿದೊಲವ ಸಾಮೀಪ್ಯದಲ್ಲಿ, ಚಿತ್ತಾರ ಬಿಡಿಸುತ್ತಿರೆ ಪಲ್ಲವವಾಗಿರಲು ಸವಿಧನಿಯಲಿ, ಒತ್ತುಗೊತ್ತುಗಳುಂಟೆ ನೆತ್ತಿ ಮೇಲೆ ಹತ್ತಿ ಕುಳಿತ ಚೆಲುವಲಿ. ಹಿಮದ ನಡುವೆ ನಗೆಯ ಒಡವೆ ಹೊಳೆವ ನಗೆಯಲಿ, ತಮವದೊಂದು ಉಳಿಯಲುಂಟೆ ಮಧು ಸವಿಯಲಿ, ಸಮವಾಗದು ಇಳಿಯೊಳ್ಳಿಲ್ಲಿ ಚೆಲುವೆ ಸಂಭ್ರಮದಲ್ಲಿ. ಇರಲಿ ನಗೆ ನವೋಲ್ಲಾಸ ಸದಾ ಚೆಲುವಳ ತುಟಿಯಲಿ, ತರಲಿ ಸೌರಭ ಸುತ್ತಮುತ್ತ ಕಂಪು ಇಳೆ ಸಗ್ಗವೆನಿಸಲಿ, ಕರ ಬೆಸೆದು ವರವದೆನಿಸೆ ಭಾಗ್ಯವದು ಅನುರಣಿಸಲಿ. ಹಿಮದ ನಡುವೆ ನಗೆಯ ಒಡವೆ ಹೊಳೆವ ನಗೆಯಲಿ. ನಮಸ್ಕಾರ.